ಸರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋಣಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ರೈತ ಸಂಘದ ಬಳಗದಿಂದ, ಅನ್ನದಾತರ ಬಳಗದಿಂದ ಮೊದಲು ಈ ನಾಡಿನ ಸಮಸ್ತ ಮಾಧ್ಯಮಕ್ಕೆ ನಾನು ಭಕ್ತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂತಾರೆ ನಿಮ್ಮ ಸಹಕಾರದಿಂದ ಗೆಲುವಾಗ್ಯದ ನನಗನ್ನಿಸ್ತದೆ. ಮೊದಲನೇದಾಗಿ ನಾವು ಇದನ್ನು ಹೋರಾಟ ಮಾಡಬೇಕು, ಒಂದು ಸ್ವಲ್ಪ ಹಣ ತಗೋಬೇಕು, ಪ್ರತಿ ವರ್ಷ ಬರೀ ಹೋರಾಟ ಮಾಡಿ ಹಿಂದೆ ಹೋಗಿವಿ ಅಂತೇಳಿ ಹಾರೂಗೇರಿ ಕ್ರಾಸ್ನೊಳಗೆ ಸಣ್ಣ ಪ್ರತಿಭಟನೆ ಮಾಡಿದ್ವಿ ನಾವು. ಮಾಡಿ ಜಿಲ್ಲಾಧಿಕಾರಿಗಳನ್ನ ಕರೆಸಿದಾಗ ಅವ್ರೇನಂದರು, ಗುರೂಜಿ ನೀವು ಡಿ ಸಿ ಆಫೀಸ್ಗೆ ಮೀಟಿಂಗ್ ಬರ್ರಿ, ಶುಗರ್ ಕಮಿಷನರು ಮತ್ತು ಎಲ್ಲ ಎಮ್ ಡಿಗಳನ್ನು ಫ್ಯಾಕ್ಟ್ರಿ ಮಾಲೀಕರನ್ನು ಕರೆಸ್ತೀವಿ, ಒಂದು ಚರ್ಚೆ ಮಾಡೋಣ ಮುಕ್ತವಾಗಿ, ಹೋರಾಟಕ್ಕಿಂತ ಚರ್ಚೆ ಭಾಳ ಅವಶ್ಯಕತೆ ಅದ ಅಂತ ಕರೆಸಿದ್ರು ಸರ್. ಕರೆಸಿದಾಗ ಅವ್ರೊಂದು ಮಾತು ಹೇಳಿದರು, ನಿಮ್ಮ ಬೇಡಿಕೆ ಏನದ ಅಂತಂದಾಗ ನಾವೊಂದು ಬೇಡಿಕೆಯನ್ನು ಇಟ್ಟಿವಿ ಅವ್ರಿಗೆ. ಅವಾಗ ಅವ್ರು ಏನಂದ್ರು, ಫ್ಯಾಕ್ಟ್ರಿ ಎಮ್ ಡಿಗಳ ಮೀಟಿಂಗ್ ಮಾಡ್ತೀನಿ ರೀ, ಒಂದು ಎರಡು ಗಂಟೆ ಸಮಯ ಕೊಡ್ರಿ ಅಂತಂದಾಗ ಒಂದು ಪರ್ಸ್ನಲ್ ರೂಮ್ನೊಳಗೆ ಎಲ್ಲ ಫ್ಯಾಕ್ಟ್ರಿ ಎಮ್ ಡಿಗಳ ಮೀಟಿಂಗ್ ಮಾಡಿದಾಗ ಆ ಎಮ್ ಡಿಗಳು ಎಷ್ಟು ಅಹಂಕಾರ ತೋರಿಸಿದ್ರು ಅಂತಂದ್ರೆ, ಐವತ್ತು ರೂಪಾಯಿ ಕೊಡ್ತೀವಿ ಭಾಳ ಒತ್ತಾಯ ಮಾಡಿದ್ರೆ ಅದ್ರ ಮ್ಯಾಗ ಒಂದು ರೂಪಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಒಂದು ಒಳ್ಳೆ ಸಂದೇಶ ಅವ್ರು ಕೊಟ್ಟರು ನಮ್ಗೆ. ಆ ಒಳ್ಳೆಯ ಸಂದೇಶವನ್ನು ನಾವು ಸ್ವೀಕಾರ ಯಾವ ರೀತಿ ಮಾಡಿದ್ವಿ ಅಂದ್ರೆ, ಫ್ಯಾಕ್ಟ್ರಿ ಮಾಲೀಕರನ್ನ ಎಮ್ ಡಿಗಳನ್ನು ತಲೆಬಾಗಿಸುವಂಥ ಶಕ್ತಿ ಹಸಿರು ಟಾವಲಕ್ಕದ, ಇದನ್ನು ಬೇರೆ ರೂಪಕ್ಕೆ ಒಯ್ಬೇಕಂತೇಳಿ ಅವತ್ತು ನಿರ್ಧಾರ ಮಾಡಿದ್ವಿ. ಅಷ್ಟರೊಳಗೆ ಎಲ್ಲ ಫ್ಯಾಕ್ಟ್ರಿ ಎಮ್ ಡಿಗಳನ್ನು ಲಾಕ್ ಮಾಡ್ರಿ ಅಂತೇಳಿ ನಾವು ಒಂದು ಕರೆಯನ್ನು ಕೊಟ್ವಿ. ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಏನು ಅಧಿಕಾರಿಗಳು ಬಂದಿದ್ರು ಎಲ್ಲರೂ ಒಳಗೆ ಚಾವಿ ಹಾಕ್ರಿ, ನಮಗೆ ನ್ಯಾಯ ಕೊಟ್ಟವ್ರು ಹೋಗಲಿ, ನಮ್ಮ ಅಧಿಕಾರಿಗಳದಾರ, ಗಟ್ಟಿ ಇವತ್ತು ಒಂದು ರೇಟ್ ತೊಗೊಂಡು ಹೋಗೋಣ. ಯಾಕಂದ್ರೆ ಪ್ರತಿ ವರ್ಷ ಏನಾಗ್ತಾಯಿತ್ತು ಸರ, ಡಿ ಸಿ ಅವರು ಶುಗರ್ ಕಮಿಷನರ್ ಮೀಟಿಂಗ್ ಕರಿತಾ ಇದ್ರು, ನಾವು ಹೋಗ್ತಾ ಇದ್ವಿ ಎಲ್ಲ ರೈತ ಮುಖಂಡರು ಎಲ್ಲ ಜಿಲ್ಲೆಯಿಂದ ಚರ್ಚೆ ಮಾಡೋದು. ಶುಗರ್ ಕಮಿಷನರು ಬೆಂಗಳೂರು ಮುಖ್ಯಮಂತ್ರಿ ನಿಯೋಗ ಹೋಯ್ತಾನಂತೇಳಿ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ನಡೀತಾ ಇತ್ತು. ಅವಾಗ ನಾ ಏನಂದೆ, ಸರ್ ಹಾಗಲ್ಲ, ಈ ಮೀಟಿಂಗ್ ಒಂದು ನ್ಯಾಯ ಸಿಗಬೇಕು. ನಾ ಹಳ್ಳ್ಯಾಗ ವಾಪಸ್ ರೈತರು ಹೋದಾಗ ಬೆಳಗಾವಿ ಮೀಟಿಂಗ್ ಹೋಗಿದ್ರೆ ಏನು ರೇಟ್ ಆಯಿತು ಅಂತ ಕೇಳಿದಾಗ ಏನು ಉತ್ತರ ಕೊಡೋದು, ಅದಕ್ಕೊಂದು ರೇಟ್ ಇವತ್ತು ತೊಗೊಳ್ಳೋಣ, ಎಮ್ ಡಿಗಳನ್ನ ಲಾಕ್ ಮಾಡಿಬಿಡ್ರಿ, ಗೇಟ್ ಲಾಕ್ ಮಾಡಿಬಿಡ್ರಿ ಅಂತ. ಒಂದೇ ಗೇಟ್ ಇತ್ತು ಶುಗರ್ ಕಮಿಷನರ್ ಆಫೀಸ್ ಹೊರಗೆ ಹೋಗಲಿಕ್ಕೆ. ಅದನ್ನು ಲಾಕ್ ಮಾಡಿದಾಗ ಸಂಜೆ ಒಂಬತ್ತು ಗಂಟೆವರೆಗೂ ಸಂಪೂರ್ಣ ಲಾಕ್ ಆದಾಗ ಡಿ ಸಿ ಅವ್ರು ಬಂದು ನಮ್ಗೆ ವಿನಂತಿ ಮಾಡಿಕೊಂಡ್ರು, ಗುರೂಜಿ ಎಮ್ ಡಿ ಅವ್ರು ನಾವು ಕರ್ಸೀವಿ, ನಿಮಗೆ ಬೆಲೆ ಕೊಟ್ಟು ನಾವು ಮೀಟಿಂಗ್ ಮಾಡಿಸೀನಿ, ನನಗೆ ಗೌರವ ಕೊಡ್ರಿ, ಇವತ್ತ ನಾ ಶುಗರ್ ಕಮಿಷನರ್ ನಿಯೋಗ ಹೋಯ್ತೀನಿ ಬೆಂಗಳೂರಿಗೆ ಅಂತಂದಾಗ ನಾನು ಬರೋದಿಲ್ಲ ಸರ್, ಎಲ್ಲ ನಿಯೋಗ ಕರ್ಕೊಂಡು ಹೋಗ್ರಿ ಅಂತ ಒಂದು ಇಪ್ಪತ್ತು ಜನ ರೈತರು ಅವರೇ ಕರ್ಕೊಂಡು ಹೋದ್ರು. ಶುಗರ್ ಕಮಿಷನರ್ ಮೀಟಿಂಗ್ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮುಗಿಯೋದ್ರೊಳಗೆ ಈ ಜಿಲ್ಲೆಯ ಕೆಲವು ರಾಜಕಾರಣಿಗಳು ಏನು ಮಾಡಿದರು ಅಂತಂದ್ರೆ, ರಾಜ್ಯಪಾಲರಿಂದ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಒಂದು ಸಹಿ ಮಾಡಿಸ್ಕೊಂಡ್ರು ಅವ್ರು. ನಾಳೆ ಬೆಳಗ್ಗೆ ಇಪ್ಪತ್ತನೇ ತಾರೀಕು ದೀಪಾವಳಿ ಅದ, ದೀಪಾವಳಿ ದಿನ ಕಾರ್ಖಾನೆ ಎಲ್ಲ ಪ್ರಾರಂಭ ಮಾಡಿಬಿಡೋಣ, ಜನ ಎಲ್ಲ ದೀಪಾವಳಿ ಒಳಗೆ ಡೈವರ್ಟ್ ಆಗಿಬಿಡ್ತದ, ಫ್ಯಾಕ್ಟ್ರಿ ಚಾಲು ಆಗ್ತದ್ರೆ ಹೋರಾಟಗಾರಿಗೆ ಅವಕಾಶ ಸಿಗಂಗಿಲ್ಲ, ದೀಪಾವಳಿ ಒಳಗೆ ಯಾವ ರೈತರು ಬರಂಗಿಲ್ಲ. ಭಾಳ ಚಾಣಾಕ್ಷ ಬುದ್ಧಿಯನ್ನು ಓಡಿಸಿದ್ರು. ಇದು ಹದಿನೆಂಟನೇ ತಾರೀಕು ಆಗಿರ್ತಕ್ಕಂಥ ಸಂಗತಿ.
ದಿಢೀರಾಗಿ ನಾನೇನಂದೆ, ರಾಜ್ಯಾಧ್ಯಕ್ಷರಿಗೆ ಫೋನ್ ಮಾಡಿ, ಗುರುಜಿ ಹಿಂಗಾಗ್ಯದ್ರೆ ಏನು ಮಾಡೋಣ ಅಂತಂದಾಗ, ಏನಿಲ್ಲ ಗುರ್ಲಾಪುರ ಐಬಿಗೆ ಬಂದುಬಿಡ್ರಿ ಎಲ್ಲರೂ ಕೂಡ್ಕೊಳ್ಳೋ ಅಂತ ಎಲ್ಲ ನಮ್ಮ ಜಿಲ್ಲಾ ಮುಖಂಡರು ಮಲ್ಲಪ್ಪನ ಅಂಗಡಿ, ಬಾಬುಗೌಡರು, ಯಾದಗಿರಿಂದ ಮಹೇಶ್ ಗೌಡ ಸುಬೇದಾರ್ ಅವರು ಎಲ್ಲರೂ ಕೂಡ್ಕೊಂಡ್ಬಿಟ್ಟು ಸರ್. ದಿಢೀರಾಗಿ ಎಲ್ಲರೂ ಗುರ್ಲಾಪುರ ಐಬಿಯೊಳಗೆ ಐದಾರು ಗಂಟೆ ಒಳಗೆ ಕೂಡಿದಾಗ ಒಂದು ಮುಕ್ತವಾಗಿ ಚರ್ಚೆ ಆಯಿತು. ನೋಡ್ರಿ, ಜಿಲ್ಲೆಯೊಳಗೆ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಅದಾವೆ. ಇವತ್ತು ಕರೆ ಕೊಟ್ಟು ರೈತರು ದೀಪಾವಳಿ ಬಿಟ್ಟು ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಮಾಡೋಣ ಅಂದ್ರೆ ನನ್ನ ವಿಚಾರ ಏನದ, ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಂಗೆ ಅವ್ರ ಫ್ಯಾಕ್ಟ್ರಿಯನ್ನು ಬಂದ್ ಮಾಡೋಣ. ಅದು ಬಂದ್ ಮಾಡ್ರೆ ಜಿಲ್ಲೆ ಎಲ್ಲ ರಾಜ್ಯಕ್ಕೆ ಸಂದೇಶ ಹೋಗ್ತದ. ನಾವು ಒಂದೇ ಬೇಡಿಕೆ ಇಡೋಣ, ಬಿಲ್ ಬೇಡ, ಬಿಲ್ ಘೋಷಣೆ ಆಗೋ ಮಟ್ಟ ಯಾವುದೇ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಅವ್ರ ಕಡೆಯಿಂದ ನಾವು ವಾಗ್ದಾನ ತಗೊಳ್ಳೋಣ ಅಂತೇಳಿ ಬೆಳಗ್ಗೆ ದೀಪಾವಳಿಯನ್ನು ರೈತರು ತಿರಸ್ಕಾರ ಮಾಡಿ ರೈತರಿಗಾಗಿ ದೀಪಾವಳಿ ಫ್ಯಾಕ್ಟ್ರಿ ಮುಂದೆ ಮಾಡೋಣ ಅಂತೇಳಿ ಸತೀಶ್ ಜಾರಕಿಹೊಳಿ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡಿ ಸಂಗನಕೇರಿ ಫ್ಯಾಕ್ ಸರ್ಕಲ್ ನೋಡಿ ಎರಡು ತಾಸು ರಸ್ತೆ ಬಂದ್ ಮಾಡಿ ಅಲ್ಲಿಂದ ರ್ಯಾಲಿ ಹೋಗಿ ಸತೀಶ್ ಜಾರಕಿಹೊಳಿ ಅವ್ರ ಕಾರ್ಖಾನೆ ಬಂದ್ ಮಾಡಿ ಎಮ್ ಡಿ ಕಡೆಗಳಿಂದ ಲಿಖಿತವಾಗಿ ಬರ್ಸ್ಕೊಂಡು ಬಿಟ್ವಿ. ಯಾವ ರೀತಿ ಅಂದ್ರೆ, ಗುರುಜಿ ನೀವು ಬಿಲ್ ಘೋಷಣೆ ಆಗೋ ಮಟ್ಟ, ದರ ಘೋಷಣೆ ಆಗೋ ಮಟ್ಟ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋದಿಲ್ಲ ಅಂತೇಳಿ ಅವ್ರ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡ್ಕೊಂಡು ನಮಗೆ ಮಾತು ಕೊಟ್ಟಾಗ ನಾವು ಹೋರಾಟವನ್ನು ಹಿಂದೆ ತಕ್ಕೊಂಡಿವಿ. ಆ ಹೋರಾಟ ತಕ್ಕೊಂಡ್ರೂ ಸಹಿತ, ಶುಗರ್ ಕಮಿಷನರ್ ಮೀಟಿಂಗ್ ಆದರೂ ಸಹಿತ, ಜಿಲ್ಲಾಧಿಕಾರಿಗಳ ಪ್ರಯತ್ನ ಮಾಡಿದ್ರು ಸಹಿತ ಯಾವುದೇ ಫ್ಯಾಕ್ಟ್ರಿ ಮಾಲಕರು, ಎಮ್ ಡಿಗಳು ಯಾರೂ ಒಂದು ರೂಪಾಯಿ ಸಹಿತ ಹೆಚ್ಚು ಮಾಡ್ಲಿಕ್ಕೆ ತಯಾರಿಲ್ಲ ಸರ್. ರೈತ ಹೇಳ್ತಾನ, ಹೋರಾಟ ಮಾಡ್ತಾನ, ಮೀಟಿಂಗ್ ಮಾಡ್ತಾನ, ಇದನ್ನು ಅಲ್ಲಿ ಇಲ್ಲಿ ನಿಯೋಗ ಒಯ್ಯೋದು, ಒಡೆಯೋದು, ಮೀಟಿಂಗ್ ಕರೆದು ಏನಾದರೂ ಸಬೂಬು ಹೇಳಿದನ್ನು ಗಪ್ಚುಪ್ ಮಾಡ್ಬೇಕಂತೇಳಿ ಅವ್ರ ತಲೆಯೊಳಗೆ, ಅಧಿಕಾರಿಗಳು ರಾಜಕಾರಣಿಗಳ ತಲೆಯೊಳಗೆ. ಅವಾಗ ನಾನೇನು ವಿಚಾರ ಮಾಡಿದೆ, ಎಲ್ಲಿ ಹೋರಾಟ ಮಾಡೋಣ ಅಂತ ಚಿಂತನೆ ಮಾಡಿದಾಗ ಮೊದಲು Harugeri cross, Belagavi D C office, Vidhana Soudha ಹತ್ರ ಅಥವಾ ಅಥಣಿ ಎಲ್ಲೆಲ್ಲೋ ಚರ್ಚೆ ಆಗ್ಲಿಕ್ಕಾಯ್ತು. ನಾ ಏನಂದೆ, ಗುರ್ಲಾಪುರ್ ಕ್ರಾಸ್ ಭಾಳ ಯೋಗ್ಯದ ಅಂತ. ರಾಜ್ಯದ ಒಂದು ಸೆಂಟ್ರ್ ಪಾಯಿಂಟ್ ಅದ. ಈ ಕಡೆ ಗುಲ್ಬರ್ಗ, ಯಾದಗಿರಿ, ರಾಯಚೂರು ಕಡೆಯಿಂದ ಬರಲಿಕ್ಕೆ, ಈ ಕಡೆ ತುಮಕೂರು, ಬೆಂಗಳೂರಿಂದ ಬರಲಿಕ್ಕೆ, ಈ ಕಡೆ ಗದಗ, ಧಾರವಾಡದಿಂದ ಬರಲಿಕ್ಕೆ, ಬಳ್ಳಾರಿ, ರಾಯಚೂರು ಕಡೆ ಎಲ್ಲರೂ ಬರ್ತಾರೆ. ಗುರ್ಲಾಪುರ್ ಕ್ರಾಸ್ ಹಾಕಿಬಿಡ್ರಿ ಅಂತಂದೆ. ಅದು ನನಗೂ ಕೂಡ ಆಶ್ಚರ್ಯ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಷ್ಟು ಜನಸಾಗರ ಸಹಕಾರ ಕೊಡ್ತದಂತ ನಾನು ಕನಸು ಮನಸ್ಸಿನೊಳಗೂ ನಂಬಿರಲಿಲ್ಲ ಸರ್. ಯಾಕಂದ್ರೆ ರೈತರಿಗೆ ಬರ್ತಾರೆ, ಸಾಯಂಕಾಲ ಮಧ್ಯಾಹ್ನ ಪ್ರಸಾದ ಹಾಕಬೇಕು, ಹಣ ಎಲ್ಲಿ ತರೋದು, ಯಾರ ಹತ್ರ ಹತ್ತು ರೂಪಾಯಿ ಇಲ್ಲ. ಹೋರಾಟ ಹಾಕೊಂಡು ನೋಡೋಣ ಅಂತೇಳಿ ಬಿಸಿಲೊಳಗೆ ಕುಂತೀವಿ. ಬಿಸಿಲೊಳಗೆ ಕುಂತದ್ದನ್ನು ನೋಡಿ ಜನ ವಿಚಾರ ಬೇರೆ ಮಾಡ್ಲಿಕ್ಕತ್ತಿ. ಏನು ಮಾಡಿತು ಅಂತಂದ್ರೆ, ರೈತ ಸಂಘದವರು ಒಂದು ಅಪವಾದ ಇತ್ತು ಇತಿಹಾಸದೊಳಗೆ. ರೈತ ಸಂಘದವರು ಒಂದಿನ ಹೋರಾಟ ಮಾಡ್ತಾರೆ, ಎರಡನೇ ದಿನ ಸೂಟ್ಕೇಸ್ ಬರ್ತದೆ, ಯಾರೋ ಹಣ ಕೊಡ್ತಾರೆ, ಯಾವುದೋ ಫ್ಯಾಕ್ಟ್ರಿ ಮಾಲೀಕ ಕರಿತಾನ, ಇಲ್ಲ ಡಿ ಸಿ ಕರಿತಾನ, ಎಸ್ ಪಿ ಕರಿತಾನ, ಸಿ ಎಂ ಕರಿತಾನ, ನಾಳೆ ಸಾಯಂಕಾಲ ಬಂದ್ ಆಗ್ತದೆ. ನಾನು ರೈತ ಮುಖಂಡರಿಗೆ ಒಂದು ಮಾತು ಹೇಳಿದೆ. ಉದಾಹರಣೆಗಾಗಿ ಬಾಬುಗೌಡ ಪಾಟೀಲ್ ಅಂತೇಳಿ ಒಂದು ಮಾತು ಹೇಳಿದ್ರು, ಅಜ್ಜಾರ ನೀವೇನು ಮಾಡತ್ತೀರಿ ಗಟ್ಟಿ ಐತಿ, ಜೀವ ಕೊಡಕ್ಕೆ ನಾ ಸಜ್ಜದೀನಿ ರೀ, ಆದ್ರೆ ಒಂದು ಮಾತು ಕಾಶಪ್ಪನ ಅಂತ ಇಲ್ಲಿ ಒಬ್ಬರ ಮುಖಂಡರದಾರ, ಅವರು ಎಲ್ಲ ಅವರು ಕೆಲವು ಜನ ಏನಂದ್ರು ಅಂದ್ರೆ, ಗುರುಗಳ ನಾವು ಜೀವ ಕೊಡಕ್ಕೆ ಸಜ್ಜಿದೀವಿ, ನೀವು ಯಾವ್ದು ನಿರ್ಧಾರ ತೋತೀರಿ ಅದಕ್ಕೆ ನಾವು ಬದ್ಧದೀವಿ ಅಂತಂದ್ರೆ. ಇಷ್ಟೇರಿಪ್ಪ ಸಾಕಂತ ಎಲ್ಲ ಮುಖಂಡರು ಪ್ರತಿಯೊಬ್ಬರಿಗೆ ವೈಯಕ್ತಿಕವಾಗಿ ಚರ್ಚೆ ಮಾಡಿದಾಗ ಒಂದು ಗಟ್ಟಿ ನಿರ್ಧಾರ ನನಗೆ ಬಂತು.
ಮೊದಲನೇ ದಿನ ನಾವು ಹೋರಾಟ ಮಾಡಿದಾಗ ಜನರ ಸಂಪರ್ಕ ಒಂದು ಲೆವೆಲ್ ಇತ್ತು. ಎರಡನೇ ದಿನ ದೇವ್ರ ಕೊಂಡಜ್ಜನ ಆಶೀರ್ವಾದ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಳೆ ಪ್ರಾರಂಭ ಆಯಿತು. ಮಳೆ ಹತ್ತಿದಾಗ ಟ್ರ್ಯಾಕ್ಟರ್ ಮ್ಯಾಗ ನಾನು ಏನು ಹಾಗೆ ಕೂತೆ, ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಸಂದೇಶ ಹೋಯಿತು. ಒಬ್ಬ ಸನ್ಯಾಸಿ ಸ್ವಾಮೀಜಿ ರೈತರಿಗಾಗಿ ಈ ರೀತಿ ಮಳೆ ಕೂತಾನಂದ್ರೆ ಇದಕ್ಕೇನಾದ್ರೂ ನಾವು ಸಹಾಯ ಮಾಡಬೇಕಂತೇಳಿ ರೊಟ್ಟಿ ಕೊಡಲಿಕ್ಕೆ, ಹಣ ಕೊಡಲಿಕ್ಕೆ, ಪಟ್ಟಿ ಕೊಡಲಿಕ್ಕೆ, ಬ್ಯಾನರ್ ಹಚ್ಕೊಂಡು ಬರ್ಲಿಕ್ಕತ್ತು. ಯಾರೋ ನೀರು, ಯಾರೋ ಹಾಲು, ಯಾರೋ ಮೊಸರು, ಯಾರೋ ಬಾಳೆಹಣ್ಣು. ಶ್ರೀಶೈಲ ಜಾತ್ರೆ, ಸಿದ್ಧಾರೂಢರ ಜಾತ್ರೆಯನ್ನು ನೆನಪು ಮಾಡ್ತಕ್ಕಂಥ ಕಾರ್ಯಕ್ರಮ ಮೂರು ದಿನದಿಂದ ಪ್ರಾರಂಭ ಆಯಿತು. ನಾನು ನಿರೀಕ್ಷೆ ಇಟ್ಕೊಂಡಿದ್ದು ಮೂವತ್ತರಿಂದ ಐವತ್ತು ಸಾವಿರ ಜನಸಂಖ್ಯೆ ನನ್ನ ನಿರೀಕ್ಷೆ ಇತ್ತು. ನಿರೀಕ್ಷೆ ಮೀರಿ ಮೂರನೇ ದಿನಕ್ಕೆ ಮೂರುವರೆ ಲಕ್ಷ ಯಾವಾಗ ಸೇರಿತು, ಈ ಚಳವಳಿಯನ್ನು ನಂಜುಂಡ ಸ್ವಾಮಿಯವರನ್ನ ನೆನಪು ಮಾಡ್ಕೊಳ್ಳೋಂಗೆ ಮಾಡ್ಬೇಕಂತೇಳಿ ನಾನು ಸಂಕಲ್ಪ ಮಾಡ್ಕೊಂಡು ಕುಂತೆ. ಆ ಚಳವಳಿಯನ್ನು ತಪ್ಪಿಸೋ ಸಲುವಾಗಿ ಕೆಲವು ರಾಜಕಾರಣಿಗಳು, ವೈಯಕ್ತಿಕವಾಗಿ ಯಾರ ಬಗ್ಗೆ ನಿಂದೆ ಟೀಕೆ ಇಲ್ಲ, ರಾಜಕಾರಣಿಗಳು ಏನು ಮಾಡಿದರು ಅಂತಂದ್ರೆ ಇದನ್ನು ತಪ್ಪಿಸ್ಬೇಕು ಅಂತೇಳಿ D C meeting, S P meeting, ಮುಖ್ಯಮಂತ್ರಿ ನಿಯೋಗೋ ಅಥವಾ ಮೂಡಲಗಿ I B tahsildar ಕಚೇರಿ ಒಳಗೆ ವಿಡಿಯೋ ಕಾನ್ಫರೆನ್ಸ್ ಅಂತೇಳಿದ್ರು. ನಾನೊಂದು ಮಾತು ಹೇಳಿದೆ, ದೇವ್ರ ಕೊಂಡಜ್ಜನ ಆಶೀರ್ವಾದದ, ಗುರುವಿನ ಕೃಪಾದ, ಜನರ ಸಹಕಾರ ಸಿಗ್ಲಿಕ್ಕತ್ತದ. ನ್ಯಾಯ ಸಿಕ್ಕರ ಗುರ್ಲಾಪುರ ಕ್ರಾಸ್ ಒಳಗೆ ಸಾರ್ವಜನಿಕರ ಮುಂದೆ ಮಾತಾಡಬೇಕು, ಇಲ್ಲೇ ನ್ಯಾಯ ಸಿಗಬೇಕು. ನಂಜುಂಡಸ್ವಾಮಿಯವರ ತತ್ವ ಇತ್ತು, ಅಧಿಕಾರಿಗಳು ಬಂದು ಮುಂದೆ ನಿಲ್ಲಬೇಕು, ನಾವು ಅವ್ರಿಗೆ ಪಾಠ ಹೇಳಬೇಕು, ನಾವು ಮಾಡಿದ್ದು ಕಾನೂನು ಆಗ್ಬೇಕಂತ ಹೇಳ್ತಾ ಇದ್ರು. ಆ ಧ್ವನಿ ನನಗೊಳಗೆ ಪುನರೂಪಿ ಆಗ್ತಾ ಇತ್ತು. ಅವಾಗ ನಾ ಅಂದೆ, ಈ ವೇದಿಕೆ ಹುಡುಗ ಗಟ್ಟಿ ಆಗ್ಬೇಕಂದ್ರೆ ನಾಲ್ಕನೇ ದಿವ್ಸಕ್ಕೊಂದು ರೂಪ ತಗೊಳ್ತು, ಐದನೇ ದಿವ್ಸಕ್ಕೆ ಸಂಪೂರ್ಣ ನ್ಯಾಯ ಸಿಗ್ತದಂತ ವಿಶ್ವಾಸ ಬರ್ಲಿಕ್ಕತ್ತು ನನಗೆ. ಅವಾಗ ಈ ವೇದಿಕೆ ಇವತ್ತು ಗಟ್ಟಿಯಾಗಿ ಸರ್ಕಾರ ತಲೆಬಾಗಿ, ಫ್ಯಾಕ್ಟ್ರಿಯವ್ರ ತಲೆಬಾಗಿ, ಡಿ ಸಿ ಅವ್ರ ನೇತೃತ್ವದೊಳಗೆ ಎಲ್ಲ ರೈತ ಮುಖಂಡರ ಸಹಕಾರದಿಂದ ಇವತ್ತು ರಾಜ್ಯದ ರೈತ ಸಂಘಕ್ಕೆ ಒಂದು ಬೆಲೆ ಬಂದಿರತಕ್ಕಂಥದ್ದು, ಅನ್ನದಾತನಿಗೆ ಒಂದು ಬೆಲೆ ಬಂದಿರತಕ್ಕಂಥದ್ದು ಸರ್.
ಗುರುಜಿ ಈಗ ರೀ ರಾಜ್ಯದ ರೈತ ಸಂಘದ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರುಜಿ ರೀ ಹಾಗೂ ರಾಜ್ಯ ಅಧ್ಯಕ್ಷರಾದ ಚುನಾಪ ಪೂಜಾರಿ ಅವರ ಸ್ಟ್ರಾಟರ್ಜಿ ಯಾವ ರೀತಿ ವರ್ಕ್ ಆಯ್ತು ರೀ ಇದ್ರಾಗ?
ಸರ್, ಸ್ಟ್ರಾಟಜಿ ಅಂದ್ರೆ ಇಬ್ಬರು ಹೇಗಿದ್ದೀವಿ ಅಂದ್ರೆ ನಾವು ರಾಜ್ಯದೊಳಗೆ ಮನಿನ ನಮಗೆ ಗೊತ್ತಿಲ್ಲ, ಗಾಡಿನ ಮನೆ ಆಗ್ಯದ, ಜನರ ಮನೆನೂ ನಮಗೆ ನಮ್ಮ ಮನೆ ಪ್ರಸಾದ ಹೀಗಾಗ್ಯದ. ಈ ಒಂಬತ್ತು ದಿನದೊಳಗೆ ನಾನು ಒಂದೇ ಹೊತ್ತು ಊಟ ಮಾಡೀನಿ, ಅದರೊಳಗೆ ಒಂದು ಎರಡು ದಿವಸ ಉಪವಾಸನ ಮಾಡೀನಿ ನಾನು. ಅಂದ್ರೆ ಚುನಪ್ಪ ಪಾಪ ಮೂರು ನಾಲ್ಕು ತಿಂಗಳಿಂದ ಮನೆ ಬಿಟ್ಟಾರ. ಹಿಂಗೆ ಎಲ್ಲ ಮುಖಂಡರು ಸರ್, ಇಬ್ಬರು ಸ್ಟ್ರಾಟಜಿ ಅಂತಲ್ಲ, ಇದಕ್ಕೆ ಸಹಕಾರ ಭಾಳ ಮುಖ್ಯ. ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತ ಈ ಕಡೆ ಅಥಣಿಯಿಂದ ಕಾಗವಾಡ ಹಿಡ್ಕೊಂಡು ಬೆಳಗಾವಿ ಜಿಲ್ಲೆ ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಹಳ್ಳಿಯ ರೈತ ಮುಖಂಡರು ಒಗ್ಗಟ್ಟಾಗಿ ಬಲ ಕೊಟ್ಟಿರ್ತಕ್ಕಂಥ ಇದು ಬಹಳ ಮುಖ್ಯ. ಆಮೇಲೆ ಹೊರಗಿನ ಜಿಲ್ಲೆಯವರು.
ನಿರಂತರವಾಗಿ ಗುರುಜಿ, ನಿರಂತರ ನಿರಂತರವಾಗಿ ಎಂಟು ದಿನಗಳ ಹೋರಾಟ ಮಾಡಿದ್ರಿ, ಆದರೆ ಜಿಲ್ಲಾ ಉಸ್ತುವಾರಿ ಒಂದು ಸಲ ಬರಲಿಲ್ಲ.
ಒಂದು ಸಾರಿನೂ ಬರಲೇ ಇಲ್ಲ.
ಸರ್, ನಾನು ನೇರವಾಗಿ ಮಾಧ್ಯಮದಲ್ಲೂ ಹೇಳೀನಿ, ಈ ಸಭೆಗೆ ಬರ್ಲಿಕ್ಕೆ ಬಹಳ ಭಯಪಟ್ಟರು ಅವರು, ಭಯಭೀತರಾತ್ರು ಅಂತ ಅನಿಸ್ತದೆ. ಯಾಕಂದ್ರೆ ಒಂದು ಸಣ್ಣ ಮದುವೆ, ಮೂರ್ತಿ ಉದ್ಘಾಟನೆ, ದಾರಿಯೊಳಗೆ ಹೋಗಿ ಎಲ್ಲೆಲ್ಲೋ ಭೇಟಿ ಆಗ್ತಾರೆ. ಪಾಪಿ ರೈತನನ್ನು ನೋಡಿ ಏನೋ ಭಯ ಬಿದ್ದಿರ್ಬೇಕಂತ ನನಗೆ ಅನಿಸ್ತದೆ.
ಕೆಲವೊಂದು ರಾಜಕೀಯ ವ್ಯಕ್ತಿಗಳು ರೀ, ನಾವು ಬಂದ ನಂತರ ಇದು ಬೇರೆ ತಿರುವು ಪಡಿತು ಅಂತ ಮಂದಿ ಮುಂದೆ ಹೇಳಾಕತ್ತಾರೆ. ಅದಕ್ಕೆ ತಾವು ಹೇಳಿದ್ರಿ?
ಏನು ಏನೂ ಸಾಧ್ಯ ಇಲ್ಲ ಸರ್, ಏನೂ ಸಾಧ್ಯ ಇಲ್ಲ. ನಮ್ಮ ಸೇವೆ ಮಾಡಲಿಕ್ಕೆ ನಾವು ಪಗಾರ ಕೊಟ್ಟು ಇಟ್ಟಿರ್ತಕ್ಕಂಥ ಕೂಲಿ ಆಳುಗಳು ರಾಜಕೀಯ ವ್ಯಕ್ತಿಗಳು. ನಾನು ನೇರವಾಗಿ ಹೇಳಿದ್ದೀನಿ, ನಮ್ಮ ವೇದಿಕೆಯಿಂದ ನಿಮಗೆ ಗೌರವ ಬಂದದ್ದು. ನಿಮ್ಮ ಮನೆಗೆ ಅಪಾಯಿಂಟ್ಮೆಂಟ್ ಕಾಯ್ತಕ್ಕಂಥ ರೈತರಲ್ಲ ಗುರ್ಲಾಪುರ ಕ್ರಾಸ್ ಒಳಗೆ ಕೂತಿರ್ತಕ್ಕಂಥವ್ರು. ನಮ್ಮ ಅಪಾಯಿಂಟ್ಮೆಂಟು ನಮಗೆ ಫೋನ್ ಹಚ್ಚಿ ಯಾವಾಗ ಬರಲಿ ಅಂತ ಕೇಳಿ ಕಾಯ್ದು ನಮ್ಮ ಸಮಯವನ್ನು ತಗೊಂಡು ಗುರ್ಲಾಪುರಕ್ಕೆ ಬಂದಿರತಕ್ಕಂಥದ್ದು. ನಾವು ಗೌರವ ಕೊಟ್ಟಾಗ ನಿಮಗೆ ಗೌರವ.
ಅಂದ್ರೆ ವಿಜಯೇಂದ್ರ ಬಂದು ವಸ್ತಿ ಮಾಡಿದ ನಂತರ ಇದು ರೈತ ಸಂಘದ ಒಂದು ಬೇರೆ ಸ್ವರೂಪ ಪಡಿತು, ಅದಕ್ಕೆ ಇಷ್ಟು ಇದನ್ನ ಆಯಿತು, ಬ ಬಲಿಡ್ಡಾಯಿತು ಅಂತಕ್ಕಂಥ ಮಾತುಗಳು ಕೇಳಿ ಬರುತ್ತೆ.
ಹ್ಞೂ
ಅದಕ್ಕೆ ತಾವು ಹೇಳಿ.
ಸರ್, ಏನಿಲ್ಲ, ಯಾವ ವ್ಯಕ್ತಿಯಿಂದ ಬಲಾಢ್ಯ ಪಡೆದಿಲ್ಲ, ಪ್ರತಿಯೊಬ್ಬ ಅನ್ನದಾತನಿಂದ ಬಲಾಢ್ಯ ಪಡೆದದ. ಐದೂವರೆ ಲಕ್ಷ ಸಂಖ್ಯೆ ಸೇರಿದಾಗ ವಿಜೇಂದ್ರ ಅವ್ರು ಬರ್ಲಿಕ್ಕೆ ಪ್ರಯತ್ನ ಮಾಡಿದರೆ ವಿನಃ ಶಶಿಕಾಂತ್ ಗುರುಜಿ ಒಬ್ಬ ಕೂತಿದ್ದಂದ್ರೆ ಯಾವ ರಾಜಕೀಯ ವ್ಯಕ್ತಿನಲ್ಲಿ ಬರ್ತಿರ್ಲಿಲ್ಲ. ಚುನಪ್ಪ ಪೂಜಾರಿ ಕೂತಿದ್ರು ಯಾವ ವ್ಯಕ್ತಿ ಬರ್ತಿರ್ಲಿಲ್ಲ. ಇದು ಪ್ರತಿಯೊಬ್ಬ ರೈತರು ಸ್ವಯಂ ಪ್ರೇರಿತ ಲಕ್ಷಗಟ್ಟಲೆ ರೊಟ್ಟಿ ಕೊಟ್ಟಿದ್ದಾರೆ, ನೂರಾರು ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ತಾಯಂದ್ರ ಕಸ ಹೊಡೆದಾರ. ಗುರ್ಲಾಪುರ ಕ್ರಾಸ್ನ ಆ ಏರಿಯಾದ ಹುಡುಗರು ಎರಡು ನೂರು ಜನ ಹುಡುಗರು ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಸೇವೆ ಮಾಡ್ಯಾರ. ಹಿರಿಯರು ಮನೆ ಬಿಟ್ಟಾರ. ಇವರೆಲ್ಲ ರೈತರು ಈ ಶಕ್ತಿಯನ್ನು ನೋಡಿ ಐದು ಆರು ಲಕ್ಷದ ಸಂಖ್ಯೆ ನೋಡಿ ಈ ವೇದಿಕೆಗೆ ಹೋದ್ರೆ ನಮಗೂ ಗೌರವ ಬರ್ತದ, ಅನ್ನದಾತನ ವೇದಿಕೆಗೆ ಹೋಗ್ಲಿಲ್ಲ ಅಂದ್ರೆ ರಾಜ್ಯ ಚೀತು ಅಂತದಂತೇಳಿ ಎಲ್ಲ ನಾಯಕರ ಸಾಲು ಗುರ್ಲಾಪುರ ಕಡೆ ಬಂದಿದೆ ಸರ್.
ಈಗ ತಾವು ಒಂಬತ್ತನೇ ದಿವಸಕ್ಕೆ ನಿಮ್ಗೆ ದುಡಿಮೆಗೆ ಪ್ರತಿಫಲ ಸಿಕ್ತು, ಅದಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಏನಿಲ್ಲ ಸರ್, ನಂಜುಂಡ ಸ್ವಾಮಿಯವರ ತತ್ವದ ಮೇಲೆ ಚಳವಳಿ ಹಾಕಿದಾಗ ಚಳವಳಿಯಿಂದ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಇದು ಇತಿಹಾಸ. ಸಣ್ಣ ಸಣ್ಣ ನ್ಯಾಯ ಸಿಕ್ಕದ, ಎ ಪಿ ಎಮ್ ಸಿ, ನೀರಾವರಿ, ಕರೆಂಟು ಮತ್ತೊಂದೆಲ್ಲ ಸಿಕ್ಕದ. ಅದರ ಕಾರ್ಖಾನೆಗಳ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮನಿಸಿ ಮುನ್ನೂರು ರೂಪಾಯಿ ಬಿಲ್ ತಗೊಂಡಿರ್ತಕ್ಕಂಥ ಇತಿಹಾಸ ಇದು ಐತಿಹಾಸಿಕವಾಗಿರ್ತಕ್ಕಂಥದ್ದು.
ಶಶಿಕಾಂತ್ ಗುರುಜಿ ಅವರ ದೃಢ ನಿರ್ಧಾರ, ಅಚಲವಾದ ಒಟ್ಟ ಶಕ್ತಿ ರೀ, ಇದರಿಂದ ಗೆಲುವು ಸಿಕ್ತು.
ನನ್ನಿಂದ ಗೆಲುವಂತೇನಿಲ್ಲ ಸರ್, ಎಲ್ಲ ರೈತರಿದ್ರೆ, ಕಾರ್ಯಕರ್ತರಿದ್ರೆ, ಅನ್ನದಾತ ಇದ್ರೆ ಶಶಿಕಾಂತ್ ಗುರುಜಿ. ಶಶಿಕಾಂತ್ ಗುರುಜಿಯಿಂದ ಗೆಲುವಲ್ಲ, ಅಲ್ಲ, ಇದು ಯಾ ವೈಯಕ್ತಿಕ ಗೆಲುವಲ್ಲ
ಈಗ ಈಗ ರೀ ಅಧ್ಯಕ್ಷರು ಮತ್ತು ನೀವು ನೀವು ತಾವು ಗುರೂಜಿಗಳು ನಿಮ್ಮ ಮ್ಯಾಗೆ ಇಟ್ಟಂಥ ವಿಶ್ವಾಸ ರೈತರೆಲ್ಲರೂ ಇಟ್ಟಿದ್ದರು, ಅದಕ್ಕೆ ಏನು ಹೇಳ್ತೀರಿ ನೀವು ಅವ್ರಿಗೆ?
ಸರ್. ಆ ವಿಶ್ವಾಸದಿಂದನೂ ನಾನು ಕುಂತಿದ್ದೆ. ಎರಡು ಸಾರಿ ಹೇಳೀನಿ, ಒಂದೇ ಮಾತು ಹೇಳಿದೆ ನಾನು. ನನ್ನ ಮೀಟಿಂಗ್ ಒಯ್ಬೇಕು, ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ಬೇಕು, ಈ ವೇದಿಕೆಯನ್ನು ಕೀಳಿಸ್ಬೇಕು, ಈ ವೇದಿಕೆ ಹೈವೇಗೆ ಹೋದ ಅರೆಸ್ಟ್ ಮಾಡಿ ದಿಕ್ಕು ತಪ್ಪಿಸಿ ಚಳವಳಿ ಹೊಡಿಬೇಕಂತ ರಾಜಕಾರಣ ಮಾಡಿದರು. ಅವ್ರಿಗೆ ಹೇಳ್ತೀನಿ, ನಾನು ಸಾಮಾನ್ಯ ಅಜ್ಞಾನಿ ಮನುಷ್ಯ ಅಲ್ಲ, ಎಮ್ ಎ ಬಿ ಎಡ್ ಮನುಷ್ಯ ಅದೀನಿ, ಶಾಲೆ ಕಲ್ತವ ಅದೀನಿ. ಎಲ್ಲ ರೈತ ಸಂಘ ಮೂವತ್ತೊಂದು ಜಿಲ್ಲಾ ತಿರುಗಾಡಿ ದೊಡ್ಡ ದೊಡ್ಡ ರೈತ ಮುಖಂಡರ ಜೊತೆ ನಿರಂತರ ಚರ್ಚೆ ಮಾಡಿ ಚಳವಳಿ ಹೆಂಗೆ ರೂಪಿಸ್ಬೇಕಂತ ದಿನನಿತ್ಯ ಚರ್ಚೆ ಮಾಡ್ತಾ ಇದ್ದೆ ನಾನು. ಯಾವ ರೂಪಕ್ಕೆ ಒಯ್ಬೇಕು, ಇದನ್ನು ಸಿಟ್ಟಿನ ಕೈ ಒಳಗೆ ಕೊಡಬಾರ್ದು ಚಳವಳಿ ಅಂತಂದ್ರೆ ಶಾಂತಿಯುತವಾಗಿರ್ಬೇಕು, ಸರ್ಕಾರ ಅವಾಗ ತಲಿಬಾಗ್ತದಂತ ನಿರ್ಧಾರ ಮಾಡಿಕೊಂಡಾಗ ಇದು ಗಟ್ಟಿಯಾಗಿ ಇದಕ್ಕೊಂದು ಬೆಲೆ ಬಂತು ಸರ್.
ಸರ್, ಸುಂಟಿಗೇಶ್ ಸುಟಿಗೆ.
ಮಠಾಧೀಶರು ಮಠಾಧೀಶರು, ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಎಲ್ಲನೂ ನಿಮ್ಗೆ ಸಾಥ್ ಕೊಟ್ಟರು. ಇದಕ್ಕೆ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತಾರೆ?
ರಾಜ್ಯದ ಪ್ರತಿಯೊಂದು ಸಂಘಟನೆಗಳು ಸರ್, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಕೂಲಿ ಕಾರ್ಮಿಕರ ಸಂಘಟನೆ, ಕಸ ಹೊಡಿತಕ್ಕಂಥವ್ರು, ವಕೀಲರು, ಡಾಕ್ಟರು, ಇಂಜಿನಿಯರು, ವಿದ್ಯಾರ್ಥಿಗಳು, ಹೆಸರು ಹೇಳಲಿಕ್ಕಾಗ್ತಾ ಇಲ್ಲ, ಆಟೋ ಡ್ರೈವರ್ಗಳು, ಮೇಸ್ತ್ರಿಗಳು, ರಾಜ್ಯದ ಮರೆತರು ಸಹಿತ ಎಲ್ಲ ಸಂಘಟನೆಯವರು ಎಲ್ಲ ಜಾತಿ ಧರ್ಮ ವ್ಯತ್ಯಾಸವನ್ನು ದೂರ ಸರಿಸಿ ರೈತ ಅಂತಕ್ಕಂಥ ವೇದಿಕೆ ಗೌರವ ಕೊಟ್ಟು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಡಾಕ್ಟ್ರು
ತಮ್ಮ ಮಾಧ್ಯಮದ ಮೂಲಕ ಅವರೆಲ್ಲರ ಪಾದಕ್ಕೆ ಬಿದ್ದು ಇಲ್ಲಿಂದ ನಾನು ಅವ್ರಿಗೆ ಧನ್ಯವಾದಗಳು. ಕೊಲ್ಲಾಪುರ ಕ್ರಾಸ್ದೊಳಗೆ ಹತ್ತು ಐದಾರು ಲಕ್ಷ ಜನ ಸೇರಿರ್ತಾರಲ್ಲ, ಇವರೆಲ್ಲ ನಿಜವಾದ ಕಬ್ಬು ಬೆಳೆಗಾರರು, ಇವರೆಲ್ಲ ರೈತರು, ಮುಖಂಡ ತಗೊಂಡು ರೈತ ಮುಖಂಡರು ಮಾತ್ರ.
ಸಿ ಎಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ನೀವು ಆ, ಒಂಬತ್ತನೇ ದಿವ್ಸಕ್ಕೆ ಅವ್ರ ಮುಂದಾಳತ್ವದಾಗ ಅವ್ರ ಮುಂದೆ ಹೊರದು ಒಂದು ಎಲ್ಲ ಕ ಫ್ಯಾಕ್ಟರ್ ಕರೆದು ಇದನ್ನು ಮಾಡಿ ಒಂದು ಏನೋ ಒಟ್ಟು ರೈತರಿಗೆ ಒಂದು ಚಲೋ ಆಗಲ್ಲ ಅನ್ನೋ ಒಂದು ವಿಶ್- ವಿಶ್ವಾಸದಿಂದ ಅವ್ರು ಮಾಡಿದರು.
ಧನ್ಯವಾದ.
ಅದಕ್ಕೆ ನೀವು ಏನು ಹೇಳ್ತೀರಿ?
ಸೂಕ್ಷ್ಮ ಮಾಹಿತಿ ಸರ್, ಮೀಟಿಂಗ್ ನಡೆಯೋಕ್ಕಿಂತ ಮುಂಚೆ ನನಗೆ ಬಂದಿರತಕ್ಕಂಥ ಮಾಹಿತಿ, ಫ್ಯಾಕ್ಟ್ರಿ ಅವರು ನಮಗೆ ಕೊಡೋಕ್ಕಾಗೋದಿಲ್ಲ, ಬೇಕಾದ್ರೆ ಸರ್ಕಾರದವ್ರು ಕೊಡ್ರಿ ಅಂತೇಳಿ ಒಂದು ಗಟ್ಟಿ ನಿಲುವು ಹಿಡಿದಿದ್ರು. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಂಜುಂಡಸ್ವಾಮಿಯವ್ರ ಗರಡಿಯೊಳಗೆ ಬೆಳೆದಿರ್ತಕ್ಕಂಥವ್ರು. ನಾನು ಮೂರ್ನಾಲ್ಕು ಸಾರಿ ಅವ್ರಿಗೆ ಹೇಳ್ತಾ ಇದ್ದೆ ಮಾಧ್ಯಮಗಳ ಮೂಲಕ, ನೀವು ನಮ್ಮ ನಂಜುಂಡಸ್ವಾಮಿಯವ್ರ ಗರಡಿಯೊಳಗೆ ಬೆಳೆದವರು, ಅವರ ರಾಜಕೀಯ ಗರಡಿಯೊಳಗೆ ಬೆಳೆದವರು, ರೈತರಿಗೊಂದು ನ್ಯಾಯ ಕೊಡಿಸ್ರಿ, ನಿಮ್ಮಿಂದ ಇದು ಸಾಧ್ಯದ, ಗಟ್ಟಿ ಮುಖ್ಯಮಂತ್ರಿ ಅದಿರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಪದ್ಧತಿಯೊಳಗೆ ನೀವು ಅದರ ಪ್ರಕಾರ ನೀವು ಸರ್ಕಾರ ನಡೆಸ್ರಿ, ಮಾಲೀಕರು ನೀವು ಭಾಗಬೇಡ್ರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿದಾಗ ಅದು ಕೇಳಿಸಿತ್ತೋ ಅಥವಾ ಸುದ್ದಿ ಮುಟ್ಟಿಸಿದ್ರು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಫ್ಯಾಕ್ಟ್ರಿ ಕೆಲವೊಂದು ನಿರ್ಧಾರಗಳನ್ನ ಹೇಳಬಾರ್ದು. ಒಬ್ಬ ಯಾರೋ ಫ್ಯಾಕ್ಟ್ರಿ ಮಾಲಕ ಐವತ್ತು ರೂಪಾಯಿ ನಾ ಕೊಡೋದು ಬಿಟ್ಟು ಹೆಚ್ಚಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಅಂದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರಂತೆ, ನಿನ್ನ ಎಲ್ಲ ಫ್ಯಾಕ್ಟ್ರಿಯಲ್ಲಿ ಬರೆದು ಕೊಟ್ಟು ಹೊರಗೆ ಹೋಗಂತ ಹೇಳಿದ್ರಂತೆ. ಆ ಸುದ್ದಿ ನನಗೆ ಬಂದದ. ಅಷ್ಟು ಗಟ್ಟಿ ನಿರ್ಧಾರ ತೊಗೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸರ್ಕಾರ ಅಲ್ಲ, ಇಡೀ ರಾಜ್ಯದ ಜನತೆ ಪರವಾಗಿ ಸರ್ಕಾರಕ್ಕೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಸರ್.
ಸಚಿವರದು ಬಂದು ಇಲ್ಲಿ ಬಂದು ನಿಮ್ಮನ್ನು ವಿನಂತಿ ಮಾಡ್ಕೊಂಡ್ರು ಸರ್, ವಿಧಾನಸೌಧಕ್ಕೆ ಬರ್ರಿ, ಅಲ್ಲೇ ಮಾತಾಡಿ ಬಗೆಹರಿಸೋಣ ಅಂತ ಹೇಳಿ.
ಹ್ಞೂ
ಅಲ್ಲಿ ನೀವು ಯಾರೂ ಅಲ್ಲಿ ಹೋಗಲಿಲ್ಲ, ಅದಕ್ಕೆ ಏನು
ಸರ್, ಅದೇ ಹೇಳಿದ್ನಲ್ರ ಪಾಪ ಮಾಧ್ಯಮದ ನಾನು ಒಂದು ನಿರ್ಧಾರ ಮಾಡಿದ್ದೆ, ಇದರಲ್ಲಿ ಮೂರು ಕನಸುಗಳನ್ನು ಕಂಡಿದ್ದೆ, ಅದು ಮೂರು ಗೆಲುವಾಗಿದೆ. ಒಂದನೇದು, ರಾಜ್ಯದಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಂಘಟನೆಗಳೇ, ದಕ್ಷಿಣ ಕರ್ನಾಟಕ ಬೇರೆ, ಆ ಜಿಲ್ಲೆ ಬೇರೆ, ಉತ್ತರ ಕರ್ನಾಟಕ ಬೇರೆ, ಕಲ್ಯಾಣ ಕರ್ನಾಟಕ ಬೇರೆ, ಕಿತ್ತೂರು ಕರ್ನಾಟಕ ಬೇರೆ, ಸಂಘಟನೆ ಒಡೆದು ಹೋಗಿದ್ದು ಸರ್. ಅದು ಒಂದು ಕನಸಿತ್ತು. ನಂಜುಂಡಸ್ವಾಮಿ ಅವರು ಹುಟ್ಟು ಹಾಕಿದ್ದ ಕನಸು ಒಂದೇ ವೇದಿಕೆ ಮ್ಯಾಗ ತರಬೇಕು, ಆ ಸಂಘಟನೆ ಈ ಸಂಘಟನೆ ಬೇಡ, ಟವಲ್ ಹಾಕಿದವ್ರು ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಬರಬೇಕು. ಮೊದಲು ನಾವೆಲ್ಲ ಮುಖಂಡರು ಒಂದಾದ್ರೆ ರೈತರು ಒಂದಾಗ್ತಾರೆ, ನಿಮ್ಮೊಳಗೆ ಒಡಕ್ ಭಾವನೆ ಬೇಡ ಅನ್ನುವಂಥ ಚಿಂತನೆ ಇತ್ತು. ಈ ವೇದಿಕೆ ಅದನ್ನು ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೆ, ಸಾಕಾರ ಆಯಿತು. ಎರಡನೇದು, ಬಿಲ್ ಘೋಷಣೆ ಮಾಡ್ಕೋಬೇಕಾಗಿತ್ತು, ಬಿಲ್ ಘೋಷಣೆ ಮಾಡಿದ್ವಿ. ಮೂರನೇದು ಏನು ಅಂತಂದ್ರೆ, ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದೊಳಗೆ ಸಭೆ ಕರೆದಾಗ ಎಲ್ಲ ಫ್ಯಾಕ್ಟ್ರಿ ಮಾಲೀಕರು ಬಂದು ನಿಂತು ರಾಜೀವ್ ಶೆಟ್ಟಿ ಏನು ಘೋಷಣೆ ಮಾಡ್ತಾನೆ ಅದನ್ನ ಬಿಲ್ ಕೊಡ್ತಾ ಇದ್ರಲ್ಲ, ಮುಂದಿನ ಸಾರಿ ನನ್ನ ಕನಸದ
ನೀವು ಫೈನಲ್ ಮಾಡಿದ್ದ
ಗುರ್ಲಾಪುರ ಕ್ರಾಸ್ನೊಳಗೆ ನಮ್ಮ ರೈತ ಸಂಘಟನೆ ಅವ್ರು ನಿಂತೇನು ಘೋಷಣೆ ಮಾಡ್ತಾರೆ, ಆ ಫ್ಯಾಕ್ಟ್ರಿ ಬಿಲ್ ಕೊಡ್ಬೇಕಂತೇಳಿ ಆ ನಿರ್ಧಾರ ಇತ್ತು. ಮೂರು ಸಾಕಾರ ಆಗ್ಯದ ಸರ್.
ನಿಮ್ಮ ಪ್ರೀತಿಯ ಒಂದು ಕೂಗಿಗೆ ಲಕ್ಷಾಂತರ ರೈತರು ಬಂದ್ರಿ, ಆ ರೈತರಿಗೆಲ್ಲ ಏನು ಹೇಳಕ್ಕೆ ಬಯಸ್ತಾರೆ ಬಯಸ್ತೀರಿ ಲಾಸ್ಟ್?
ಏನಿಲ್ಲ ಸರ್, ಜನರ ಸೇವೆ ಮಾಡಿದ್ದಕ್ಕಾಗಿ ನಾನು ಬಹಳಷ್ಟು ಪ್ರವಚನಕ್ಕೆ ಹೋಗ್ತಾ ಇದ್ದೆ, ತಮಗೂ ಗೊತ್ತದ. ಬಡತನದಲ್ಲಿ ಮದುವೆಗಳಿಗೆ ಹೋದಾಗ, ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋದಾಗ, ಎಲ್ಲೇ ಹೋದಾಗ ನಾನು ದಕ್ಷಿಣ ಕೊಡಂತ ಇರಲಿಲ್ಲ. ಕಾರ್ಡ್ನೊಳಗೆ ಹೆಸರು ಹಾಕಿದ್ರೆ ಬರ್ತೀನಿ ಅಂತಿರಲಿಲ್ಲ. ಯಾರೋ ಪರಿಚಯದಿಂದ ಒಬ್ಬರು ಫೋನ್ ಹಚ್ಚಿದ್ರು ಸಹ ಸಾಮಾನ್ಯ ವ್ಯಕ್ತಿಯಾಗಿ ಹೋಗ್ತಾ ಇದ್ದೆ, ಗುರುವಾಗಿ ಹೋಗ್ತಿರಲಿಲ್ಲ. ಅದನ್ನು ಸೇವಾ ಭಾಗ್ಯ ಅಂತ ಹೋಗ್ತಾ ಇದ್ದೆ. ಆ ಸೇವೆಗೆ ಅವರೆಲ್ಲ ಗೌರವ ಕೊಟ್ಟು ನಾನೊಂದು ಕರೆ ಕೊಟ್ಟಾಗ ನೀವೆಲ್ಲ ಬರಬೇಕು ಅಂತಂದಾಗ ನಾ ಬಿಸಿಲ ಕೂತದನ್ನು ನೋಡಿ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಬಂದ್ರಲ್ಲ, ಅವರೆಲ್ಲರ ಪಾದಕ್ಕೆ ಹನಿ ಹಚ್ಚಿ ಹನಿ ಹಚ್ಚಿ ಇಲ್ಲಿಂದ ಸಾಷ್ಟಾಂಗ ಹಾಕಿ ಅವರೆಲ್ಲರೂ ಕೂಡ ಯಶಸ್ಸಿಗೆ ಕಾರಣೀಭೂತರಾದ ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮುಂದಿನ
ನಾನು ಆವಾಗಲೇ ಪ್ರೆಸ್ ಮೀಟ್ ಕರೆದು ಹೇಳೀನಿ ಸರ್, ರಾಜ್ಯದ ರೈತ ಸಂಘಟನೆಯಿಂದ ರಾತ್ರಿ ನಿರ್ಧಾರ ತೊಗೊಂಡ್ವಿ. ಸಚಿವರಿಗೆ ನಾವು ಗಡುವು ಕೊಟ್ಟಾಗ ಹವೆ ಬಂದ್ ಮಾಡೋದನ್ನು ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದಾಗ ನಮ್ಮ ಸಂಜು ಹಾವಣ್ಣವ್ರ ನೇತೃತ್ವದೊಳಗೆ ಒಂದು ಎರಡು ಸಾವಿರ ರೈತರು ಕರ್ಕೊಂಡು ಹತ್ತರಿಗೆ ಟೋಲ್ ಬಂದ್ ಮಾಡ್ಲಿಕ್ಕೆ ಹೋದಾಗ ನಮ್ಮ ರೈತರಲ್ಲ, ಒಂದು ಐದು ನೂರು ಜನ ಬೇರೆದವ್ರು ಈ ಹೋರಾಟದ ಚಳವಳಿ ದಿಕ್ಕು ತಪ್ಪಿಸ್ಬೇಕು, ಪ್ರಕ್ಷುಬ್ಧ ಮಾಡಿ ಲಾಠಿ ಚಾರ್ಜ್ ಮಾಡಿ ಅರೆಸ್ಟ್ ಮಾಡಿ ಗುರ್ಲಾಪುರ ವೇದಿಕೆ ಕೀಳಿಸ್ಬೇಕಂದ್ರೆ ಅದು ಸಾಧ್ಯ ಆಗಲಿಲ್ಲ. ಕಲ್ಲು ಹೊಡೆದವ್ರು ನಮ್ಮವರೆಲ್ಲ ಅರೆಸ್ಟ್ ಮಾಡಂತ ಹೇಳಿವಿ. ಕಲ್ಲು ಹೊಡೆದವ್ರು ರೈತರು ಎಲ್ಲ ವಿಡಿಯೋ ಅದ, ತಮ್ಮ ಮಾಧ್ಯಮಕ್ಕೂ ಬರ್ತದೆ. ಆದರೂ ಏನಾದರೂ ಪೊಲೀಸ್ ಅಧಿಕಾರಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ನಮ್ಮ ಚುನ್ನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ಸಾರಥ್ಯದಲ್ಲಿ ಅವರೆಲ್ಲರೂ ಕೂಡ ನಮ್ಮ ಕ್ಷಮೆ ಕೇಳ್ತಾರೆ. ಹೋರಾಟ ಮಾಡಲಿಕ್ಕೆ ಎಲ್ಲರಿಗೂ ಮುಕ್ತ ಅವಕಾಶ ಅದ. ನಾವು ಕೇಳಿದ್ದು ಮೂರುನೂರ ಮೂರು ಸಾವಿರದ ಐದುನೂರು, ಕೊಟ್ಟದ್ದು ಮೂರು ಸಾವಿರದ ಮುನ್ನೂರು. ಕೇಳುವಾಗ ಜರ ಜಾಸ್ತಿನೇ ಕೇಳಬೇಕಾಗ್ತದೆ, ಹೊಂದಾಣಿಕೆ ಆಗಬೇಕಾಗ್ತದೆ. ಈಗ ನಾಳೆ ಫ್ಯಾಕ್ಟ್ರಿ ಚಾಲೂ ಆಗಲಿಲ್ಲ ಅಂದ್ರೆ ರೈತರು ಏನು ಹೇಳ್ತಾ ಇದ್ರು, ಒಂದು ಸಾವಿರ ರೈತರು ಮುಖಂಡರು ನನ್ನ ಕರೆದು ಮೀಟಿಂಗ್ ಮಾಡಿದ್ದಾರೆ ಮುಗುಳ್ಕೋಡು ಮಠದಲ್ಲಿ. ಒಂದು ಮಾತು ಹೇಳಿದ್ರು ಅವರು, ಗುರುಜಿ ಎಷ್ಟು ಜಲ್ದಿ ಮುಗಿತದ ಅಷ್ಟು ಒಳ್ಳೇದ್ರಿ, ಬೇರೆ ಪೀಕ್ ಹಾಕಬೇಕು, ಕಬ್ಬ ತೆಗಿಬೇಕ್ರಿ, ಲಾಗನ್ ಕೊಟ್ಟಿವಿ, ಗ್ಯಾಂಗ್ ಬಂದು ನಿಂತಾವ್ರಿ, ಟ್ರ್ಯಾಕ್ಟರ್ ನಿಂತಾವ, ಮುಂದೆ ರೈತರಿಗೆ ಸಮಸ್ಯೆ ಆಗ್ತೈತೆ ಅಂದಾಗ ರೈತರ ನಿರ್ಧಾರ ನನ್ನ ನಿರ್ಧಾರ, ರೈತರಿಗೆ ನನ್ನ ನಿರ್ಧಾರ ಅಲ್ಲ. ಅವಾಗ ಹೇಳಿದಾಗ ಆ ಹೋರಾಟವನ್ನು ಸರಳವಾಗಿ ಮುಗಿಸ್ಬೇಕು, ನ್ಯಾಯ ಸಿಗಬೇಕು. ಯಾವುದೇ ಆಫೀಸ್ ಆಗಲಿ ಅಲ್ಲಿ ಮಾಡಿಲ್ಲ. ಗುರ್ಲಾಪುರ ಪ್ರಶ್ನೆಗಳು ಸಾರ್ವಜನಿಕವಾಗಿ ಚರ್ಚೆ ಮಾಡಿ ಹೋರಾಟ ಮುಗಿಸಿರ್ತಕ್ಕಂಥದ್ದು ಪ್ರತಿಯೊಬ್ಬ ರೈತರಿಗೆ ತೃಪ್ತಿ ಅದ. ನಿಮಗೇನಾದರೂ ಬೇರೆ ಜಿಲ್ಲೆಯ ಯಾವುದೇ ರಾಜಕೀಯ ರೈತ ಮುಖಂಡರಿಗೆ ಇದು ತೃಪ್ತಿ ಆಗದೇ ಇದ್ದರೆ ವಿಧಾನಸೌಧ ಅಧಿವೇಶನದೊಳಗೆ ನೀವೆಲ್ಲರೂ ನಮಗೆ ಬೆಂಬಲ ಕೊಡ್ರಿ. ನಿಮ್ಮೆಲ್ಲರ ನೇತೃತ್ವದೊಳಗೆ ಏನು ನಾಲ್ಕು ಸಾವಿರದ ಐದುನೂರು ರೂಪಾಯಿ ಪರ್ ಟನ್ನಿಗೆ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತದೆ, ರಾಜ್ಯ ಸರ್ಕಾರಕ್ಕೆ, ಅದರೊಳಗಿನ ಒಂದು ಸಾವಿರ ರೂಪಾಯಿನ ರೈತರಿಗೆ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡೋದು. ನಿಮ್ಮೆಲ್ಲ ಕೈ ಜೋಡಿಸಿದ್ರೆ ಅದು ಸಾಕಾರ ಆಗ್ತದೆ. ನಿಮ್ಗೆ ತೃಪ್ತಿ ಆಗದಿದ್ರೆ ಮುಕ್ತವಾಗಿ ಚರ್ಚೆ ಮಾಡೋಣ ಬನ್ನಿ. ಇದು ಶಿವಾನಂದ ಪಾಟೀಲ್ರು ಬಂದಾಗ ಕೂಡ ನಾನು ಹೇಳ್ತಾ ಇದ್ದೀನಿ, ಇದೇನು ಘೋಷಣೆ ಆಗೈತಲ್ಲ ಇಡೀ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಡಬೇಕು, ಒಂದು ಜಿಲ್ಲೆಗೆ ಸಂಬಂಧಪಟ್ಟದ್ದಲ್ಲ, ಎಲ್ಲ ಜಿಲ್ಲೆ ಫ್ಯಾಕ್ಟ್ರಿಗಳಿಗೆ ಸಂಬಂಧಪಡ್ಬೇಕಂತೇಳಿ ಅವ್ರಿಗೂ ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಯಾದಗಿರಿ, ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ ಎಲ್ಲ ಜಿಲ್ಲೆಗೆ ಸಂಬಂಧಪಡಬೇಕು, ರೈತರಿಗೆ ತೃಪ್ತಿ ಆಗ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ಳಿ. ಕೊಡುಗೆ ಅಂತೇನಿಲ್ಲ ಸರ್, ನಾವು ಮತ ಹಾಕಿದಾಗ ನಾವು ಕೊಡುಗೆ ಕೊಟ್ಟಾಗ ಅವ್ರು ಮುಖ್ಯಮಂತ್ರಿ, ಸಚಿವರು, ಎಮ್ ಎಲ್ ಎ ಅವ್ರು ನಮ್ಮ ಸೇವೆ ಮಾಡ್ತಾ ಇದ್ದಾರೆ. ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕದ. ಮುಖ್ಯಮಂತ್ರಿ ಆದಿಯಾಗಿ ಅನ್ನದಾತನ ಸೇವೆ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ ನಾನು ಧನ್ಯವಾದ ಹೇಳಬಲ್ಲೆ, ಕೊಡುಗೆ ಅಂತ ಏನು ನಾನು ಹೇಳೋಕ್ಕಾಗೋದಿಲ್ಲ ಸರ್.
ಸರ್, ಕೊನೆಯದಾಗಿ ಎಲ್ಲ ನೀವು ಕರೆಗೆ ಹೋಗ್ಬಿಟ್ಟು ಎಲ್ಲ ರಾಜ್ಯಾದ್ಯಂತ ಜನ ನಿಮಗೆ ಎದ್ದು ಬಂದರೆ ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡ್ತೀರಿ? ಮುಗಿಸಿ.
ಸರ್, ಒಂದೇ ಮಾತು, ಒಬ್ಬ ಸನ್ಯಾಸಿ, ಒಬ್ಬ ರಾಜ್ಯಾಧ್ಯಕ್ಷ, ಪ್ರತಿಯೊಬ್ಬ ಕಾರ್ಯಕರ್ತನ ಕರೆ ಕರೆಗೆ ಹೋಗೊಟ್ಟು ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದು ಅನ್ನ ಹಾಕಿ, ಬಿಸಿಲಾಗ ಕೊಂಡ್ರಬಾರ್ದಂತ ಟೆಂಟ್ ಹಾಕಿ ಹಣ ಕೊಟ್ಟು ಪ್ರಸಾದಕ್ಕೂ ಸಹಿತ ತೊಂದರೆ ಆಗಬಾರ್ದು. ರೈತರು ನೀವು ನಮ್ಮ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀರಿ ಅಂತೇಳಿ ಧರ್ಮಾತೀತ, ಜಾತ್ಯತೀತ, ಪಕ್ಷಾತೀತವಾಗಿ ಏನು ಬಂದು ಬೆಂಬಲ ಕೊಟ್ಟಿದ್ದಾರೆ. ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಮ್ಮ ಮಾಧ್ಯಮದ ಮೂಲಕ ಹಣಿ ಹಚ್ಚಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಧನ್ಯವಾದಗಳು ಸಲ್ಲಿಸ್ತೀನಿ ಸರ್.
ಸರಿ.